ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನಂಬರ್ ಒನ್ ಚಾನಲ್ ಮುಖಾಂತರ ಆತ್ಮೀಯ ಸ್ವಾಗತ. ಇವತ್ತು ನಮ್ಮ ಪಯಣ ಯಾದಗಿರಿ ಗ್ರಾಮೀಣ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಯಾದಗಿರಿ ಗ್ರಾಮೀಣ ಶಾಸಕರಾದಂಥ ವೆಂಕಟರೆಡ್ಡಿ ಮುದ್ನಾಳ್ ನೋಡಿ, ನಾವು ಅಲ್ಲಿ ಹೋದಾಗ ಅಲ್ಲಿ ಅವರು ಯಾವುದೇ ನಮಗೆ ಸಂದರ್ಶನ ಮತ್ತು ಪ್ರಚಾರ ಮತ್ತು ಯಾವುದೇ ನಮಗೆ ಮೊಬೈಲು ಶೂಟಿಂಗ್ ಮಾಡೋದು, ಚಿತ್ರೀಕರಣ ಮಾಡೋದು ಯಾವುದೂ ಅವಶ್ಯಕತೆ ಇಲ್ಲ ಅಂತ ಹೇಳಿದ ನಮ್ಮ ವಿಸ್ಮಯಕಾರಿ ಶಾಸಕನಂದರೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಯಾದಗಿರಿಯ ಗ್ರಾಮೀಣ ಶಾಸಕನೇ ನಮಗೆ ತುಂಬ ಅಚ್ಚುಮೆಚ್ಚುಗೆಯಾದರು. ಅವರು ಭಾರತೀಯ ಜನತಾ ಪಕ್ಷದಿಂದ ಆರಿಸಿ ಬಂದು ಅವರ ತಂದೆಯವರಾದಂಥ ದಿವಂಗತ ವಿಶ್ವನಾಥ್ ವಿಶ್ವನಾಥ್ ರೆಡ್ಡಿ ಮುದ್ನಾಳ್, ನೀವೆಲ್ಲರೂ ನೋಡಿರ್ಬೋದು ಅವರನ್ನು, ಸಾಯಿಬಾಬಾ ಹಾಗೆ ಕಾಣ್ತಿದ್ರು ಅವರು ಯಾವಾಗಲೂ. ಅವರು ರಾಮಕೃಷ್ಣ ಹೆಗಡೆ, ಬೊಮ್ಮಾಯಿ, ಜೆ ಎಚ್ ಪಟೇಲ್ ಅವರ ಗರಡಿಯಲ್ಲಿ ಪಳಗಿ ಅವರ ಜೊತೆ ಸಂಬಂಧ ಸ್ನೇಹ ಇಟ್ಕೊಂಡು ಬಹಳ ಒಂದು ಜನಾನುರೋಗಿ, ಬಹಳ ಒಂದು ಪ್ರಾಮಾಣಿಕ ರಾಜಕಾರಣಿ ಅಂದರೆ ವಿಶ್ವನಾಥ್ ರೆಡ್ಡಿ ಮುದ್ನಾಳ್. ಅವರ ಚಿರಂಜೀವಿ ಆದಂಥ ಬಸವಂತಗೌಡ ಬಸವಂತ ರೆಡ್ಡಿ ಮುದ್ನಾಳ್ ಅವರು ಸಚಿವರಿದ್ದರು, ಮಾಜಿ ಸಚಿವರು. ಅವರ ಎರಡನೇ ಸಹೋದರ ಈಗಿದ್ದಾರೆ ವೆಂಕಟರೆಡ್ಡಿ ಮುದ್ನಾಳ್ ಅಂತ ಶಾಸಕರು ಗ್ರಾಮೀಣ ಭಾಗದಲ್ಲಿ. ಯಾವ ರೀತಿ ಅವರ ಅಭಿಪ್ರಾಯ, ಜನಾಭಿಪ್ರಾಯ, ಕಾರ್ಯಕ್ರಮ ಅವರದು ರೂಪಣೆಗೊಳ್ಳೋದು, ಯಾವ ರೀತಿ ಜನರ ಜೊತೆ ಸಂಪರ್ಕ ನಮಗೆ ನೋಡಿ ನಿಜವಾಗಿ ಒಂದು ಬಹಳ ರೋಚಕ, ಒಂದು ಅಚ್ಚರಿಯ ಅದ್ಭುತ ಬೆಳವಣಿಗೆಗಳು ನಮಗೆ ಅಲ್ಲಿ ಮೂಡಿ ಬಂದವು. ಯಾಕೆಂದರೆ ಅಲ್ಲಿ ಪ್ರತಿಯೊಬ್ಬರನ್ನು ಕೇಳಿದಾಗ ಅಲ್ಲಿ ಯಾವುದೇ ಏನು ವ್ಯಾಜ್ಯ, ನ್ಯಾಯ, ಧರ್ಮ, ನೀತಿ, ರೀತಿ ಇದ್ದರೆ ಅವರ ಮನೆಯೇ ಹೈಕೋರ್ಟು, ಸುಪ್ರೀಂ ಕೋರ್ಟು, ನ್ಯಾಯಾಲಯ ಇದ್ದ ಹಾಗೆ ಯಾವುದೇ ತೀರ್ಮಾನಗಳು ಅವ್ರ ಮನೆಯಲ್ಲೇ ಆಗ್ತವೆ. ಯಾರಿಗೂ ನೋವಾಗದಂತೆ ಪರಸ್ಪರ ಹೊಂದಾಣಿಕೆ ಮನೋಭಾವನೆಯಿಂದ ಸಂಧಾನದ ಮುಖಾಂತರ ದೈನಂದಿನ ಮನೆಯೇ ನ್ಯಾಯಾಲಯವನ್ನು ಮಾಡಿಕೊಂಡಂತ ವೆಂಕಟರೆಡ್ಡಿ ಮುದ್ನಾಳ್ ಅವರ ಅಭಿಮಾನಿಗಳು ಲಕ್ಷಾಂತರ ಇದ್ದಾರೆ ವೀಕ್ಷಕರಲ್ಲಿ. ಅಲ್ಲಿ ಹೋದಾಗ ಎಲ್ಲರ ಬಾಯಿಂದ ಒಬ್ಬರಾದರೂ ಆ ಶಾಸಕರ ಬಗ್ಗೆ ಏನಾದರೂ ವಿರೋಧ ಭಾವನೆಯಿಂದ ಮಾತಾಡಿದ್ದು ಯಾವುದು ಒಬ್ಬರು ನಮಗೆ ಕಾಣ್ ಸಿಗಲಿಲ್ಲ. ಅವರ ಒಂದು ಹಳೆ ಫೋಟೋಗಳು, ಅವರ ರಾಜಕೀಯದಲ್ಲಿ ಬಂದಂಥ ಪ್ರಚಾರ ಕಾರ್ಯಕ್ರಮಗಳು, ಅವರು ಉದ್ಘಾಟನೆ ಮಾಡಿದಂಥ ವಿಷಯಗಳನ್ನು ಕೆಲವ್ರ ಹತ್ರ ನಾವು ಸಂಗ್ರಹ ಮಾಡಿ ಅವನ್ನೆಲ್ಲ ಬಿತ್ತರಿಸ್ತಾ ಇದ್ದೀವಿ. ಇಂಥ ಶಾಸಕರು ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ವೀಕ್ಷಕರೇ ನೋಡಿ, ಪ್ರಮಾಣ ವಚನ ತೆಗೆದುಕೊಳ್ಳುವಾಗ ಸತ್ಯ ಪ್ರಾಮಾಣಿಕವಾಗಿ ನಾನು ಸಂವಿಧಾನಬದ್ಧವಾಗಿ ನನ್ನ ಜನತೆಯ ಆಸೆ ನೆರವೇರಿಸಲಿಕ್ಕಾಗಿ, ಜನತೆಯ ಸುಖ ದುಃಖಗಳನ್ನು ಈಡೇರಿಸಲಿಕ್ಕಾಗಿ ನಾನು ಜನತಾ ಪ್ರತಿನಿಧಿಯಾಗಿ ವಿಧಾನಸಭೆ ಪ್ರವೇಶ ಮಾಡುತ್ತೇನೆ ಅಂತ ಗೌರವಾನ್ವಿತ ಒಂದು ಪ್ರತಿನಿಧಿಯಾಗಿ ಒಂದು ಆ ಸಿಂಹಾಲೋಕನದಲ್ಲಿ ಹೋಗುವಂಥ ಪರಿಸ್ಥಿತಿ. ಇಂಥ ಶಾಸಕರು ನಿಜವಾಗಿ ನಮಗೆ ಒಂದು ಬಹಳ ಅಚ್ಚರಿಯ ಬೆಳವಣಿಗೆಗಳಲ್ಲಿ ಕಂಡು ಬಂದವು. ಎಷ್ಟೋ ಜನರನ್ನು ನಾವು ವಿಚಾರಿಸಿದಾಗ ಎಲ್ಲರೂ ವೆಂಕಟರೆಡ್ಡಿ ಮುದ್ನಾಳ್ ಅವರು ದೇವರು ಸಾರ್, ದೇವರಿದ್ದಾಗೆ. ಅವರು ಯಾವುದೇ ರೀತಿಯ ಒಂದು ಮಾತು ಅವರಿಂದ ಸಿಟ್ಟಿನಿಂದ ಬರೋದಿಲ್ಲ. ಕೇವಲ ಎಲ್ಲರಿಗೂ ಏನು ಇದು ಜೀವನ, ಮೂರು ದಿವಸದಿರೋದು, ದುಡ್ಡು, ಮೋಹ, ಈ ವ್ಯಾಮೋಹ, ಹಣ, ಈ ವಜ್ರ, ಈ ಬಂಗಾರ, ಆಸ್ತಿ, ಐಶ್ವರ್ಯ ಯಾವಕ್ಕೂ ಯಾವುದಕ್ಕೂ ನೀವು ಮೋಹ ಹೋಗಬೇಡಿ. ಕೆಲವೇ ದಿನಗಳದ ಈ ಜೀವನ, ಈ ಉಸಿರು ಹೋಗದ ತಕ್ಷಣ ಎಷ್ಟು ನಮಗೆ ತೊಂದರೆ ಆಗುತ್ತೆ ನೋಡಿ. ಖಾರ ಎಷ್ಟು ಖಾರ ಆಗಿರುತ್ತೆ, ಖಾರ ಹೆಚ್ಚು ತಿಂದಮೇಲೆ ನೀರು ಕುಡಿಬೇಕಾಗತ್ತೆ. ಆ ಖಾರವೇ ನಮಗೆ ಆಹಾರವಾಗಿ ಬಿಡುತ್ತೆ ಒಂದೊಂದು ಸಾರಿ. ಇಂಥವೆಲ್ಲ ಮಾತುಗಳನ್ನ ನಮಗೆ ಅವರು ಸಮಕ್ಷಮ ಮಾತಾಡಿದರು. ಆದರೆ ಮಾತನಾಡುವಾಗ ಚಿತ್ರೀಕರಣ ಮಾಡಬಾರದು, ಅದೊಂದು ಅವ್ರದ್ದು ಕಂಡೀಷನ್ ನೋಡಿ. ಯಾವುದೇ ಚಿತ್ರೀಕರಣ ಬೇಡ, ನನಗೆ ಪ್ರಚಾರ ಬೇಡ. ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ತನ್ನಷ್ಟಕ್ಕೆ ತಾನೇ ಆ ಫೋಟೋ ಹಾಕಿರ್ತಾರೆ, ಅದು ಪ್ರೋಟೋಕಾಲ್ ಇದೆ, ನೀತಿ ರೀತಿ ಇದೆ, ಶಿಷ್ಟಾಚಾರ ಇದೆ. ಆದರೆ ನನಗೆ ಯಾವುದೇ ಪ್ರಚಾರ ಬೇಡ, ಜನತೆಯೇ ನನಗೆ ದೇವರು, ಜನತೆಗೋಸ್ಕರ ನಾನು ಇಲ್ಲಿ ಬದುಕ್ತಾ ಇದ್ದೀನಿ. ನನ್ನ ಹಿರಿಯ ಪರಂಪರೆ, ನನ್ನ ತಂದೆ ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾನು ರಾಜಕಾರಣದಲ್ಲಿ ಬಂದಿದ್ದೀನಿ. ರಾಜಕಾರಣ ಮಾಡಲಿಕ್ಕೆ ಬಂದದ್ದು ನಾವೇನು ದೊಡ್ಡ ಉದ್ದಿಮೆದಾರರಲ್ಲ, ನಾವೇನು ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಲ್ಲ, ನಾವೇನು ಯಾವುದೇ ಒಂದು ಕೈಗಾರಿಕೆಗಳನ್ನ ಇಟ್ಕೊಂಡು ಯಾವುದೇ ಒಂದು ಬಡ್ಡಿ ವ್ಯವಹಾರ ಮಾಡಿಕೊಂಡು ಯಾರೋ ಜನರ ಗೋಣು ಮುರಿಯುವಂಥ ಕೆಲಸಗಳನ್ನ ಮಾಡೋದು, ಮೋಸಗಾರಿಕೆ, ತಂತ್ರಗಾರಿಕೆ ಮಾಡೋದು, ವಾಮ ಮಾರ್ಗದಿಂದ ಹಣ ಪಡೆಯೋದು, ಕಮಿಷನ್ ರೀತಿಯ ಹಣ ಪಡೆಯೋದು ನಮ್ಮಲ್ಲಿ ಅದು ಇಲ್ಲ. ನಾವು ಕೇವಲ ಕೃಷಿಕ ಕುಟುಂಬದಿಂದ ಬಂದವರು, ಅಲ್ಪ ಜಮೀನು ಇದ್ದು ಆ ಜಮೀನಿನ ಉತ್ಪನ್ನದಿಂದಲೇ ನಾವು ಬಂದಂಥ ಕೆಲವು ಉತ್ಪನ್ನ ನಾವಿಟ್ಕೊಂಡು ಉಳಿದ ದಾನ ಧರ್ಮದ ಮುಖಾಂತರ ಎಲ್ಲರಿಗೂ ಒಂದು ಸಹಾಯ ಮಾಡುವುದೇ ಕುಟುಂಬ ಅಂದರೆ ದಿವಂಗತ್ ವಿಶ್ವನಾಥ್ ರೆಡ್ಡಿ ಮುದ್ನಾಳ್ ಅವರ ಒಂದು ಆದರ್ಶ, ಅವರು ಹಾಕಿಕೊಟ್ಟಂಥ ಪರಂಪರೆ, ಲಕ್ಷಣಗಳು ಆ ರೀತಿ ನಾವು ಮುಂದುವರಿತಾ ಇದ್ದಾವೆ. ನಮ್ಮ ಮತ್ತೊಬ್ಬರು ಸಹೋದರರು, ಅವರು ಶಾಸಕರಾಗಿ ಮಾಜಿ ಮಂತ್ರಿಗಳಿದ್ದಾರೆ. ಈಗ ನಾನು ಮೂರನೇ ಸಹೋ ಎರಡನೇ ಸಹೋದರ, ನಾನು ಈಗ ಶಾಸಕನಾಗಿದ್ದೀನಿ. ನಾವು ಶಾಸಕನಾಗಲಿಕ್ಕೆ ನಮಗೆ ಯಾವುದೇ ಆಸೆ ಆಮಿಷಗಳಿಲ್ಲ. ಜನತೆಯೇ ನಮಗೆ ಶಾಸಕರಾಗಲಿಕ್ಕೆ ನಿರ್ಧಾರ ತೆಗೆದುಕೊಳ್ತಾರೆ. ಒಂದು ಯಾದಗಿರಿ ಗ್ರಾಮೀಣ ಭಾಗದಲ್ಲಿ ಇಂಥ ಒಂದು ಅತ್ಯುತ್ತಮ ಒಂದು ರಾಜಕಾರಣಿ, ಚತುರ ರಾಜಕಾರಣಿ ನಮಗೆ ಸಿಗ್ತಾರಂದರೆ ನಮಗೆ ನಿಜಕ್ಕೂ ಒಂದು ವಿಸ್ಮಯವಾಯಿತು ವೀಕ್ಷಕರೇ. ಯಾಕೆಂದರೆ ಕರ್ನಾಟಕ ರಾಜ್ಯದಲ್ಲಿ ನಾವು ಎಂತೆಂಥ ಶಾಸಕರನ್ನ ನೋಡ್ತಾ ಇದ್ದೀವಿ, ಎಂತೆಂಥ ಶಾಸಕರು, ಕೆಲವು ಶಾಸಕರಂತೂ ಬಡವರಿಗಾಗಿ ತಮ್ಮ ಜೀವವನ್ನು ತ್ಯಾಗ ಮಾಡಿದವರಿದ್ದಾರೆ, ಕೆಲವರಂತೂ ತಮ್ಮ ಜೀವನವನ್ನೇ ರಾಜಕಾರಣ ಅಸ್ತ್ರವನ್ನೇ ವಾಮ ಮಾರ್ಗದಿಂದ ಒಂದು ದರ್ಪದಿಂದ ಮಾಡುವಂಥ ಕಾರ್ಯಗಳನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಯಾಕೆಂದರೆ ಮೊನ್ನೆ ನೋಡಿದರೆ ನೀವು ಎಲ್ಲೋ ವೈರಲ್ ಆಗ್ತಾ ಇದೆ, ಕ ಸರ್ಕಾರಿ ಸಿಮೆಂಟನ್ನು ಸಹಿತ ತೆಗೆದುಕೊಂಡು ತಮ್ಮ ಮನೆಗಳಿಗೆ ಬಳಸಿಕೊಂಡಂಥ ಶಾಸಕರಿದ್ದಾರೆ. ಇವರೆಲ್ಲರೂ ರೀತಿ ನೀತಿ ಸಿದ್ಧಾಂತದವರಲ್ಲ. ಈ ಭಾರತೀಯ ಜನತಾ ಪಕ್ಷದಲ್ಲಿ ಒಂದು ಶಿಸ್ತು ಸಂಯಮತೆ ಇದ್ದಂಥ ಈ ಒಬ್ಬ ವೆಂಕಟರೆಡ್ಡಿ ಮುದ್ನಾಳ್ ಶಾಸಕ ಆ ಶಿಸ್ತಿನ ಸಿಪಾಯಿಯಾಗಿ ಎಷ್ಟೊಂದು ಕಾರ್ಯ ಮಾಡ್ತಾ ಇದ್ದಾರೆ ನೋಡಿ. ನಾವು ಈ ಹಿಂದೆನೂ ಸಹಿತ ಒಂದು ಶರಣಗೌಡ ಕಂದಕೂರು ಶಾಸಕರ ಚಿರಂಜೀವಿ ಯಾವ ರೀತಿ ಯುವಕ ಕೆಲಸ ಮಾಡ್ತಾ ಇದ್ದಾನೆ, ಅವರ ಸಂಪೂರ್ಣ ವಿವರವಾದ ವರದಿಯನ್ನು ನಾವು ತಿಳಿಸಿದ್ವಿ. ಅದರಿಂದ ಜನ ಎಷ್ಟೊಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಅದಕ್ಕೆ ನಾವು ಈಗ ಹೇಳ್ತಾ ಇದ್ದೀವಿ, ಕರ್ನಾಟಕ ರಾಜ್ಯದಲ್ಲಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕಾದ್ರೆ, ಉತ್ತರ ಕರ್ನಾಟಕ ಸರ್ವತೋಮುಖ ಒಂದು ಬೆಳವಣಿಗೆ ಆಗಬೇಕಾದ್ರೆ, ಉತ್ತರ ಕರ್ನಾಟಕಕ್ಕೆ ಈ ಸುವರ್ಣಸೌಧಕ್ಕೆ ಬೆಂಗಳೂರಿನ ಎಲ್ಲ ಕಚೇರಿಗಳು ಬರಬೇಕಾದ್ರೆ ಪಕ್ಷ ಭೇದ ಮರೆತು ಮಾಡೋರಿದ್ರೆ ಒಂದು ನೂರು ಶಾಸಕರು ಪ್ರಫುಲ್ ಕುಮಾರ್ ಮಹಂತ್ ಆಗಿ ಇಂಜಿನಿಯರಿಂಗ್ ಸ್ಟೂಡೆಂಟ್ ಹೇಗೆ ಮಾಡಿದರು ಅಸ್ಸಾಂದಲ್ಲಿ, ಆ ರೀತಿ ಮಾಡಿದರೆ ಒಂದು ನೂರು ಶಾಸಕರ ಶೆಡ್ ಹೊಡೆದರೆ ಕರ್ನಾಟಕ ರಾಜ್ಯದ ಬೆಂಗಳೂರಿನ ಎಲ್ಲ ಕಚೇರಿಗಳು ಇಲ್ಲಿ ಬೆಳಗಾವಿಗೆ ಬರ್ತವೆ. ಹಾಗಾದ್ರೆ ಒಂದು ಎರಡು ತೀರ್ಮಾನ ತೆಗೆದುಕೊಳ್ಳಿ ಯುವಕರೇ. ನೀವು ಇಪ್ಪತ್ತೆಂಟರಿಂದ ಐವತ್ತು ವಯಸ್ಸಿನ ಯುವಕರು ಎಲ್ಲರೂ ಕೂಡ್ಕೊಂಡು ಒಂದು ಸಭೆ ಸಮಾರಂಭ ಮಾಡಿ, ಜಾತಿ ಬಿಟ್ಟು ಬಿಡಿ, ಪಕ್ಷ ರಹಿತನು ಬಿಟ್ಟು ಬಿಡಿ, ಬೇಕಾದ್ರೆ ಪಕ್ಷದಿಂದ ಮಾತಾಡ ಮಾಡೋದಾದ್ರೆ ಎಲ್ಲ ಪಕ್ಷದವರು ಕೂಡ್ಕೊಂಡು ಉತ್ತರ ಕರ್ನಾಟಕದಿಂದ ಒಂದು ನೂರು ಶಾಸಕರು ನಾವು ಹೋಗಿ ಅಲ್ಲಿ ಏನು ಮಾಡೋದಿದೆ ಅನ್ನೋದು ಒಂದು ತೀರ್ಮಾನ ತಗೊಳ್ಳಿ. ಪಕ್ಷದಲ್ಲಿ ಮಾತ್ರ ಹೊಂದಾಣಿಕೆ ಮಾಡ್ಕೊಳ್ಳಿ, ಇಲ್ದಿದ್ರೆ ಎಲ್ಲರೂ ಪಕ್ಷ ರಹಿತವಾಗಿ ಸ್ವತಂತ್ರ ಅಭ್ಯರ್ಥಿಯಾಗಿ ತಮ್ಮ ತಾಕತ್ತು ದರ್ಪ ಶಕ್ತಿಯಿಂದ ಆರಿಸಿ ಬಂದು ಕರ್ನಾಟಕದ ವಿಧಾನಸಭೆಯಲ್ಲಿ ನೂರು ಶಾಸಕರು ಒಂದು ಧರಣಿ ಮಾಡಿದರೆ ಎಲ್ಲ ಕಚೇರಿಗಳು ಸುವರ್ಣಸೌಧಕ್ಕೆ ಬರುತ್ತೆ. ನಮ್ಮ ವ್ಯವಹಾರ ಸಮಯ ಹಾಳಾಗೋದನ್ನು ತಪ್ಪುತ್ತೆ. ಹಣವನ್ನು ಸಹಿತ ನಾವು ಕಲ್ಪನೆಯನ್ನು ಬಹಳ ನಾವು ಕಡಿಮೆ ಖರ್ಚಿನಿಂದ ನಾವು ವಾಪಸ್ ಬರಬೇಕಾಗುತ್ತೆ ನಮ್ಮ ಊರಿಗೆ. ಅಲ್ಲಿ ದೈನಂದಿನವಾಗಿ ಹೋಗಿ ವಸತಿ ಗೃಹಗಳಲ್ಲಿ ಖರ್ಚು ಮಾಡೋದಕ್ಕಿಂತ ನಾವು ವಾಪಸ್ಸು ನಮ್ಮ ಮನೆಗೆ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ವೀಕ್ಷಕರೇ, ನೂರು ಶಾಸಕರು ನಾವು ಕೊಡುಗೆ ಕೊಟ್ಟಂತ ಆ ನೂರು ಶಾಸಕರು ಇವತ್ತು ಏನು ಮಾಡ್ತಾ ಇದ್ದಾರೆ, ಯಾವ ರೀತಿ ನೂರು ಶಾಸಕರು ವಿಧ ಸುವರ್ಣಸೌಧಕ್ಕೆ ಕಚೇರಿಗಳನ್ನ ತಂದಿದ್ದಾರೆ, ಇನ್ನೋರಿಗೆ ಯಾವುದು ತಂದಿಲ್ಲ, ತರೋದು ಇಲ್ಲ. ಅದಕ್ಕಾಗಿ ಯುವಕರ ಪಡೆ ತಯಾರಾಗಬೇಕಾಗತ್ತೆ. ಶರಣ್ಗೌಡ ಕಂದಕೂರ್ನಂತ ಯುವಕರು ಅಲ್ಲಿ ಜೀವರ್ಗಿಯಲ್ಲಿ, ಗುರುಮಿಟ್ಕಲ್ದಲ್ಲಿ ಅನೇಕ ಕ್ಷೇತ್ರಗಳಿದ್ದಾವೆ. ಚಿಂಚೂರು, ಚಿಂಚೋಳಿ, ಜೇವರ್ಗಿ ಇದೆ, ಬಿಜಾಪುರ, ಬಾಗಲಕೋಟೆ ಇದೆ. ವೀಕ್ಷಕರೇ, ನಿಮ್ಮ ತೇರದಾಳದೆ ಎಲ್ಲ ಕ್ಷೇತ್ರಗಳಲ್ಲೂ ಸಹಿತ ನಮ್ಮ ಭಾರತೀಯ ಜನತಾ ಪಕ್ಷದ ಶಾಸಕರಾದಂಥ ವೆಂಕಟರೆಡ್ಡಿ ಮುದ್ನಾಳ್ ಅಂತ ಒಂದು ಗೌರವ ಭಾವನೆ, ಸಹಾನುಭೂತಿಯ ವ್ಯಕ್ತಿತ್ವ ನೇತೃತ್ವದಲ್ಲಿ ಇಂಥವೆಲ್ಲ ಕಾರ್ಯಗಳನ್ನ ಮಾಡಿದರೆ ನಾವು ಬೆಂಗಳೂರು ಹೋಗೋದು ತಪ್ಪಬೇಕು. ನಾವು ಐನೂರು ಕೋಟಿ ಖರ್ಚು ಮಾಡಿದರು, ಕುಮಾರಸ್ವಾಮಿಯವರು ಇದಕ್ಕೆ ಅಡಿಗಲ್ಲಿಟ್ಟರು. ಇದನ್ನೆಲ್ಲವನ್ನು ಮಾಡಿದ ಕುಮಾರಸ್ವಾಮಿ ಶ್ರೇಯಸ್ಸು. ನಾವು ಅವರಿಗೆ ಈ ಉತ್ತರ ಕರ್ನಾಟಕದಿಂದ ಐನೂರು ಕೋಟಿ ರೂಪಾಯಿ ಖರ್ಚು ಮಾಡಿದ ಸುವರ್ಣಸೌಧ ಕಟ್ಟಿದವನಿಗೆ ಒಂದು ಐವತ್ತು ಶಾಸಕರನ್ನು ಸಹಿತ ಆರಿಸಿ ತಂದು ಕೊಡಲಿಲ್ಲ. ಎಷ್ಟು ವಿಸ್ಮಯ ನೋಡಿ. ಕೆಲಸಗಾರನಿಗೆ ಇವತ್ತು ಮತ ಇಲ್ಲ, ಕೇವಲ ಮಾತಿನ ಮೊಣಚಿನಿಂದ, ಮಾತಿನ ಮೋಸದ ದಾಳದಿಂದ ಮತ ಕಬಳಿಸುವಂಥವರಿಗೆ ಮತ ಹಾಕಿ ಅಂಥವರು ಬಂದು ಇವತ್ತು ಏನು ಮಾಡಿದ್ದಾರೆ ಉತ್ತರ ಕರ್ನಾಟಕಕ್ಕೆ ನೋಡಿ. ನೀವು ದಕ್ಷಿಣ ಭಾರತದವರು ಹೇಗೆ ಲುಂಗಿ ಸುತ್ತಕೊಂಡು ಬೆಳಗ್ಗೆದ್ದು ಮಂತ್ರಿಗಳ ಮನೆ ಮುಂದೆ ನಿಂತ್ಕೊಂಡು ತಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೋತಾರೆ. ಹೆಚ್ಚಿನ ಅನುದಾನ ಅವರು ಅವ್ರು ಪಡೆದುಕೊಂಡು ಹೋಗ್ತಾರೆ. ಅಷ್ಟೊತ್ತಿನಲ್ಲಿ ಉತ್ತರ ಕನ್ನಡದವರು ಅವರು ಅನುದಾನ ತೆಗೆದುಕೊಂಡು ಹೋದ ನಂತರ ಇವರು ಹೋಗ್ತಾರೆ, ಬರಿಗೈಲಿ ವಾಪಸ್ ಬರ್ತಾರೆ. ನಿದ್ದೆ ಮಾಡುವ ಉತ್ತರ ಕರ್ನಾಟಕದವರು ನೀವು ನಿದ್ದೆ ಮಾಡಬೇಡಿ. ಕಡಕ ರೊಟ್ಟಿಯ ನಿಮ್ಮ ಗರ್ದಿ ಗಮ್ಮತ್ತು ತೋರಿಸಿ, ನಿಮ್ಮ ತಾಕತ್ತನ್ನು ತೋರಿಸಿ ಉತ್ತರ ಕರ್ನಾಟಕಕ್ಕೆ ಪ್ರತಿಯೊಂದು ಕಚೇರಿಗಳು ಬರಬೇಕಾದ್ರೆ ಇಂಥ ಒಬ್ಬ ವೆಂಕಟರೆಡ್ಡಿ ಮುದ್ನಾಳ್ ಅವರಂಥ ಕಂದಕೂರ್ನಂಥ ಶಾಸಕರು, ಅನೇಕ ಯುವಕರ ಪಡೆ ಈಗ ತಯಾರಾಗಬೇಕು. ಆ ಕಂದಕೂರು ವೆಂಕಟರೆಡ್ಡಿ ಮುದ್ನಾಳ್ ಅವರ ಸೌಮ್ಯ ಸ್ವಭಾವದ ಕೆಲವು ಭಾವಚಿತ್ರ ವಿಡಿಯೋಗಳನ್ನ ನಾವು ಪ್ರಸಾರ ಮಾಡ್ತಾ ಇದ್ದೀವಿ ವೀಕ್ಷಕರೇ. ಅದನ್ನು ಸಂಪೂರ್ಣವಾಗಿ ನೋಡಿ. ನಿಮ್ಗೆ ಹೇಗೆ ಅನಿಸುತ್ತೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡೋದನ್ನು ಮರೆಯಬೇಡಿ. ಯಾಕಂದರೆ ಯಾದಗಿರಿಯಲ್ಲಿ ನಮ್ಮ ಅಭಿಮಾನಿಗಳು ಬಹಳ ಇದ್ದಾರೆ. ಯಾದಗಿರಿ ಗ್ರಾಮೀಣದಿಂದ ಸಂಜೀವ್ ರೆಡ್ಡಿ ಅನ್ನೋರು ಫೋನ್ ಮಾಡ್ತಾ ಇದ್ದಾರೆ. ಆ ಸಂಜೀವ್ ರೆಡ್ಡಿ ಅವರ ಆಪ್ತ ಬಳಗದಲ್ಲಿ ಒಬ್ಬರು, ಅವರು ಪ್ರಭಾವಿ, ಅಲ್ಲಿ ಜನಸಂಘಟನೆಯ ಮೂಲ ಸೂತ್ರಧಾರಿದ್ದಾರೆ. ಇಂಥ ಶಾಸಕನ ಆರಿಸಿ ತರಲಿಕ್ಕೆ ಅವರ ಬಗ್ಗೆ ಎಷ್ಟೊಂದು ಅಭಿಮಾನದಿಂದ ಅನೇಕ ನುಡಿಗಳನ್ನ ತಿಳಿಸಿದ್ದಾರೆ. ಅವೆಲ್ಲವನ್ನು ನಾವು ವಿಸ್ತಾರವಾಗಿ ಪ್ರಸಾರ ಮಾಡ್ತಾ ಇದ್ದೀವಿ. ಇಂಥ ಶಾಸಕ ಎಲ್ಲರೂ ಅಂತ ಶಾಸಕರ ಒಂದು ನೆರಳಲ್ಲಿ ಬದುಕಬೇಕು, ಅವರ ಯಾವ ಲಕ್ಷಣಗಳನ್ನು ನಾವು ಕಾಣ್ಕೋಬೇಕು ಅಂತ ಶಾಸಕರು ಇದ್ದರೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗುತ್ತೆ ವೀಕ್ಷಕರೇ. ಉತ್ತರ ಕರ್ನಾಟಕಕ್ಕೆ ಹೋರಾಟ ಮಾಡುವಂಥ ಮನೋಭಾವನೆ ಉಳ್ಳವರಿಗೆ ಇಂಥ ಒಂದು ಎಲ್ಲರೂ ಜನ ಮತದಾರರು ಅಂಥವರಿಗೆ ಬೆಂಬಲ ಕೊಡಬೇಕು ಅನ್ನೋದೇ ನಂಬರ್ ಒನ್ ಚಾನಲ್ ವೀಕ್ಷ ಆಶಯ ವೀಕ್ಷಕರೇ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ. ವಿಸ್ತಾರವಾಗಿ ಬೆಳೆಯುತ್ತಿರೋ ಚಾನಲ್ ವೀಕ್ಷಕರೇ, ಇದು ನಿಮ್ಮ ಚಾನಲ್, ನಿಮ್ಮದೇ ಆದಂಥ ಆಸ್ತಿ ಚಾನಲ್. ನೀವು ಹ್ಯಾಗೆ ಬೆಳೆಸ್ತೀರಾ, ಪೋಷಣೆ ಮಾಡ್ತೀರಾ, ಸುದ್ದಿ ಬಿತ್ತರಿಸಲಿಕ್ಕೆ ನಮಗೆ ತಾಕತ್ತು ಶಕ್ತಿ ಕೊಡ್ತೀರಾ, ಅದೇ ನಮಗೆ ದಾರಿದೀಪ ವೀಕ್ಷಕರೇ. ನಮಸ್ಕಾರ.
స్కిన్ మీకు అవసరం లేదు.
കുളിപ്പിക്കുന്നതിന് മുമ്പ് നമ്മൾ ബോഡി ഒന്ന് മസാജ് ചെയ്യുന്നത് എന്തുകൊണ്ടും നല്ലതായിരിക്കും.
ಇಷ್ಟ ಆಗಿದ್ರೆ ನೀವು ಕೂಡ ಟ್ರೈ ಮಾಡಿ ನೋಡಿ.
वन विभागाच्या अखत्यारीत आहेत हे दर्शवतात.
এই হার্ড টাইমটা যখন আমাদের লাইফ থেকে শেষ হবে ফাইনালি।
ಶ್ರೀ ಸಾಯಿ ಗಣಪತಿ ಜ್ಯೋತಿಷ್ಯ ಮಂದಿರ.
ನಿಮ್ಮ ಯಾವುದೇ ರೀತಿ ಕಷ್ಟಕರವಾದ ಸಮಸ್ಯೆ ಇದ್ದರೆ ಕೊಳ್ಳೇಗಾಲದ ದೈವಶಕ್ತಿ ಹಾಗೂ ಮಂತ್ರಶಕ್ತಿಯಿಂದ ಐದು ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಉದ್ಯೋಗ ಅಡಚಣೆ, ಮದುವೆ ವಿಚಾರದಲ್ಲಿ ವಿಘ್ನ, ವ್ಯಾಪಾರ ನಷ್ಟ, ಸಂತಾನ ಫಲ ಇಲ್ಲದಿದ್ದರೆ, ಆರೋಗ್ಯದಲ್ಲಿ ತೊಂದರೆ, ಗಂಡ ಹೆಂಡತಿ ಕಲಹ, ಡಿವೋರ್ಸ್ ಪ್ರಾಬ್ಲಮ್, ಸಾಲಬಾಧೆ, ಸ್ತ್ರೀ ವಶೀಕರಣ ಹಾಗೂ ಪುರುಷ ವಶೀಕರಣ ನಿಮ್ಮ ಇಷ್ಟಾರ್ಥ ಪ್ರಕಾರ ಮಾಡಿಕೊಡುತ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿ ಗುಪ್ತ ಸಮಸ್ಯೆ ಇದ್ದರೆ, ಯಾರಿಗೂ ಹೇಳ್ಕೊಳಕ್ಕಾಗದೆ ಮಾನಸಿಕವಾಗಿ ನಿಮ್ಮ ಜೀವನದಲ್ಲಿ ನೀವು ಜಿಗುಪ್ಸೆ ಹೊಂದಿದರೆ, ಕೊಳ್ಳೇಗಾಲದ ಮಂತ್ರಶಕ್ತಿಯಿಂದ ಐದು ದಿನಗಳಲ್ಲಿ ಪರಿಹಾರ ಶತಸಿದ್ಧ. ಅಸಾಧ್ಯವಾದದು ಇಲ್ಲಿ ಸಾಧ್ಯ. ಗುರುಜಿ ಅವರನ್ನು ನೇರವಾಗಿ ನಿಮ್ಮ ಮನೆಗೆ ಬಂದು ಭೇಟಿ ಮಾಡಬಹುದು.
ವಿಳಾಸ.
ನಮ್ಮ ಹೆಸರು ಸಿದ್ಲಿಂಗರೆಡ್ಡಿ ಮುನುಗಲ್ ಅಂತೇಳಿ, ಯಾದಗಿರಿ ಸ್ಥಳೀಯ ನಿವಾಸಿ. ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ವೆಂಕಟರೆಡ್ಡಿಗೌಡ ಮುದ್ನಾಳ್ರವರ ಬಗ್ಗೆ ಹೇಳಲು ಪದಗಳಲ್ಲಿ ಸಾಲದು. ಯಾಕಂದ್ರೆ ಅವರು ಜನರ ಸಮಸ್ಯೆಗಳು, ಕಾರ್ಯಕರ್ತರ ಸಮಸ್ಯೆಗಳಿಗೆ ಹಗಲಿರುಳು ಹಗಲಿರುಳು ಅವರ ಸಮಸ್ಯೆಗಳು ಏನಿದೆ, ಅವರು ಯಾವುದೇ ರೀತಿಯಲ್ಲಿ ಅವರ ಮನೆ ಹತ್ರ ಬಂದರೆ ಅವರ ಸಮಸ್ಯೆಗಳಿಗೆ ಪ್ರತಿಯೊಂದು ಸಮಸ್ಯೆಗಳಿಗೆ ಪರಿಹಾರ ಒದಗಿಸಿಕೊಡ್ತಕ್ಕಂಥ ಒಬ್ಬನೇ ಒಬ್ಬ ನಾಯಕನಂದ್ರೆ ನಮ್ಮ ಮ ಶ್ರೀ ವೆಂಕಟರೆಡ್ಡಿಗೌಡ ಮುದ್ನಾಳ್ರವರು. ವಿಶೇಷವಾಗಿ ಅವರ ತಂದೆಯವರಾಗಿರ್ತಕ್ಕಂಥ ವಿಶ್ವನಾಥ ರೆಡ್ಡಿಗೌಡ ಮುದ್ನಾಳ್ರವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಅವರ ದಾರಿಯಲ್ಲಿ ಸಾಗುತ್ತಾ ಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ವಿಶೇಷವಾಗಿ ರೈತರ ಪರ ಕಾಳಜಿಯುಳ್ಳ ನಾಯಕರಾಗಿರ್ತಕ್ಕಂಥ ವೆಂಕಟರೆಡ್ಡಿಗೌಡ ಮುದ್ನಾಳ್ರವರು ಮೊನ್ನೆ ಸಣ್ಣ ರೈತನಾಗಿರ್ತಕ್ಕಂಥ ನಾಲ್ಕು ಎಕರೆ ಹೊಲದಲ್ಲಿ ಕಲ್ಲಂಗಡಿ ಹಣ್ಣನ್ನು ಬೆಳೆದು ಅವನು ಮಳೆ ಪ್ರವಾಹಕ್ಕೆ ತುತ್ತಾಗಿ ಅವನ ಬೆಳೆಗೆ ಸರಿಯಾದ ಬೆಲೆ ಸಿಗದೆ, ಎರಡನೇದಾಗಿ ಸರಿಯಾದ ಸ್ಪಂದನೆ ಸಿಗದೆ ಅವನ ಬೆಳೆ ಹಾಳಾಗಿರ್ತ ಹಾಳಾಗ್ತಂಥ ಪರಿಸ್ಥಿತಿಯಲ್ಲಿ ನಮ್ಮ ವೆಂಕಟರೆಡ್ಡಿಗೌಡ ಮುದ್ನಾಳ್ರವರು ಆ ರೈತನ ಸಮಸ್ಯೆಗೆ ಸ್ಪಂದಿಸಿ ಅವನ ನಾಲ್ಕು ಎಕರೆ ಬೆಳೆಯನ್ನು ಕೊಂಡ್ಕೊಂಡು ಜನರಿಗೆ ಫ್ರೀಯಾಗಿ ಹಂಚಿ ಆ ರೈತನಿಗೆ ಸ್ಪಂದಿಸಿದ ರೀತಿಯಲ್ಲಿ ಮತ್ತು ಜನರಿಗೆ ಉಪಯೋಗ ಆಗಿರತಕ್ಕಂಥ ರೀತಿಯಲ್ಲಿ ಅದನ್ನು ಹಂಚಿ ಜನರ ರೈತರ ಸಮಸ್ಯೆಗೆ ಸ್ಪಂದಿಸುವಂಥ ನಾಯಕ ನಾನಂತ ಜನರಿಗೆ ತೋರಿಸಿಕೊಟ್ಟಂಥ ವ್ಯಕ್ತಿ ಒಬ್ಬನೇ ಒಬ್ಬ ವೆಂಕಟರೆಡ್ಡಿ ಗೌಡ ಮುದ್ನಾಳ್ರವರು.
ಯಾದಗಿರಿ ಶಾಸಕರಾದಂಥ ವೆಂಕಟರೆಡ್ಡಿ ಮುದ್ನಾಳ್ ಅವರು ಅಭಿವೃದ್ಧಿ ಹರಿಕಾರ ಮತ್ತು ಅವರು ಶಾಸಕರಲ್ಲದೆ ಕೂಡ ಜನರಲ್ಲಿ ನ್ಯಾಯ, ನೀತಿ, ಧರ್ಮದ ಒಂದು ಸಂಕೇತವನ್ನು ಯಾದಗಿರಿ ಜನತೆಗೆ ಭಾಳ ಒಂದು ಜಡ್ಜ್ಮೆಂಟ್ ಇರ್ತಕ್ಕಂಥ, ನ್ಯಾಯ ಇರ್ತಕ್ಕಂಥ ಒಂದು ಗುಣವನ್ನು ಇರ್ತಕ್ಕಂಥ ಮುದ್ನಾಳ್ ಮನೆ ಅಂದರೆ ಅದು ಯಾದಗಿರಿಯಾಗ ಮುದ್ನಾಳ್ ಮನೆ ಅಂದರೆ ನ್ಯಾಯದ ಮನೆ ಅಂತ ಜನಜಾಗೃತವಾಗಿದೆ ಎಂದು ಇಲ್ಲಿನ ಜನರಲ್ಲಿ ಒಂದು ಆಶಾಭಾವನೆ ಮೂಡಿ ಮೂಡಲಾಗಿದೆ. ಮತ್ತು ಜನರಲ್ಲಿ ಅಭಿವೃದ್ಧಿ ಕಾಣೋದಕ್ಕಿಂತ ಅವರು ಎಮ್ ಎಲ್ ಎ ಆದಮೇಲೆ ಜನರ ಸಂಪರ್ಕ ಜಾಸ್ತಿ ಅಂತ ಈಗಂತಲ್ಲ, ಎಮ್ ಎಲ್ ಎ ಮುಂಚೆಕನ ಅವರು ಜನರ ಸಂಪರ್ಕ ಮತ್ತು ಮುದ್ನಾಳ್ ಅಂದರೆ ಜನರ ಸಂಪರ್ಕ ಮತ್ತು ಅವರಲ್ಲಿ ಇರ್ತಕ್ಕಂಥ ಒಂದು ಭಾವನೆಗಳು ಜನರಿಗೆ ಲೋಕಲಿ ಸಿಗತಕ್ಕಂಥ ಒಂದು ಸ್ಥಳೀಯ ಶಾಸಕರಾಗಿದ್ದಾರೆ. ಈ ಹಿಂದೆ ಅವರು ಜನರಲ್ಲಿ ನ್ಯಾಯ, ನೀತಿ, ಧರ್ಮ ಎಲ್ಲವನ್ನು ಕಾಪಾಡಿಕೊಂಡು ಹೋಗಿದ್ದಾರೆ.